ಜಯ ಜಯ ನಮಃ ಪಾರ್ವತಿ ಪತಿ ಹರ ಹರ ಮಹಾದೇವ್. ವೈದ್ಯಕೀಯ ಶಾಸ್ತ್ರಿ ಮತ್ತು ಭವಿಷ್ಯೋತ್ತರ ಶಾಸ್ತ್ರಿ, ಸಂಸ್ಕೃತ ಶಾಸ್ತ್ರಿ ಮತ್ತು ಭವಿಷ್ಯೋತ್ತರ ಶಾಸ್ತ್ರಿ, ನಾಲ್ಕು ಮಂದಿ ಇವರು ಶಾಸ್ತ್ರಿಗಳು ನಿತ್ಯ ಒಬ್ಬ ಗುರುವಿನಲ್ಲಿ ಬಂದು ಪಾಠ ಕಲಿತಿದ್ರು. ಗುರುವಿನಲ್ಲಿ ನಿತ್ಯ ಪಾಠ ಮಾಡ್ಕೊಂತ ಇದ್ರು. ವೈದ್ಯಕೀಯ ಶಾಸ್ತ್ರನೋ ಬರೋನೋ, ಒಂದು ತಾಸು ಪಾಠ ಮಾಡೋರು ಗುರುಗಳು. ಕೇಳ್ಕೊಂಡು ಹೋಗ್ಬಿಡೋನು, ಅವ್ನು ಯಾವ್ಯಾವ ಕಾಯಿಲೆಗೆ ಯಾವ ಔಷಧಿ ಕೊಡ್ಬೇಕು ತಗೋಬೇಕು ಅನ್ನೋದಾಗಿ ತಿಳ್ಕೊಂಡು ಹೋಗ್ಬಿಡೋನು. ಒಂದು ತಾಸಿಂದ ಅವನಿಗೆ ಪಾಠ ಮಾಡೋರು ಇವರು ಗುರುಗಳು. ಇನ್ನು ಭವಿಷ್ಯೋತ್ತರ ಶಾಸ್ತ್ರಿ ಬರೋನು, ಅವನಿಗೆ ಭವಿಷ್ಯ ಹೆಂಗೆ ಹೇಳೋದು ಕೇಳೋದು ಅಂತಕ್ಕಂಥದ್ದಾಗಿ ಅವನನ್ನು ಒಂದು ತಾಸಿನ ಪಾಠ ಮಾಡಿ ಕಳಿಸ್ಬಿಡೋರು. ಅವನದು ಒಂದು ತಾಸಿ ಪಾಠ ಮುಗಿಯೋದು. ಇನ್ನು ವೈದ್ಯಕೀಯ ಭವಿಷ್ಯೋತ್ತರದನು ಮತ್ತು ಸಂಸ್ಕೃತ ಶಾಸ್ತ್ರಿ, ನೋಡಪ್ಪ, ಸಂಸ್ಕೃತಗಳನ್ನು ಈ ಥರದಾಗ ವಾದ ವಿವಾದಗಳನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಅವನಿಗೂ ಹೇಳಿ ಕಳಿಸೋರು ಒಂದು ತಾಸು. ಇವರು ಮೂವರಿಗೆ 3 ತಾಸು ಹೇಳಿದರೆ ತರ್ಕಶಾಸ್ತ್ರಿ ಒಬ್ಬನಿಗೆ 3 ತಾಸು ಹೇಳೋರು. ಇದು ಅವ್ರ ಕುಟುಂಬಕ್ಕೆ ಆಗಿ ಬರದೇ ಹೋತು. ಅಲ್ಲಪ್ಪ, ಇದು ಯಾವ ನ್ಯಾಯ ನಿಮ್ಮದು ಯಜಮಾನ್ರೇ? ಅವ್ರ ಮೂವರಿಗೆ ಒಂದೊಂದು ಗಂಟೆ ಕಾಲ ಹೇಳಿ ಕಳಿಸ್ಬಿಡ್ತಿ, ಇವನು ಒಬ್ಬನಿಗೆ 3 ಗಂಟೆ ಕಾಲ ಹೇಳ್ತೀಯಲ್ಲ, ಇದು ನಾಲ್ಕು ಮಂದಿ ಶಿಷ್ಯರಲ್ಲಿ ಭೇದ ಮಾಡ್ದಂಗೆ ಆಗೋದಲ್ವಾ? ಎಲ್ಲರಿಗೂ ಸಮನಾಗಿ ಪಾಠ ಮಾಡ್ಬೇಕು ನೀವು ಅನ್ನೋದಾಗಿ ಗಂಡ ಹೆಂಡತಿ ವಾದ ಬಿತ್ತು. ಹಂಗಾರೆ ಒಂದು ಕೆಲಸ ಮಾಡು, ಅವ್ನಿಗೆ ಯಾಕೆ 3 ತಾಸು ಮಾಡ್ತಾನೆ, ಇವ್ರಿಗೆ ಯಾಕೆ ಒಂದೊಂದು ತಾಸು ಮಾಡ್ತಾನೆ ಅನ್ನೋದನ್ನು ನಿನಗೆ ತಿಳಿತತಿ. ತಾನೇ ನಾನೇ ವಿವರ ಮಾಡಿ ಹೇಳಿದ್ರೆ ನಿನಗೆ ಅರ್ಥ ಆಗಲ್ಲ, ನೀನಾಗಿ ತಿಳ್ಕೊಬೇಕು ಇದನ್ನು ಅನ್ನೋದಾಗಿ, ನಾಳಿಕೆ ನಾನು ಮೈಯ ಜಡ್ಡಾಗೈತಿ ಅಂತ ಮಕ್ಕಂತೀನಿ, ಯಾರು ಬಂದರಿಗೂ ಈ ಧರ್ಮನ ಹೇಳ್ಬಿಡು. ಎಲ್ಲಿ ಹೋಗಿದ್ದಾರೆ ಅಂತ ಅವ್ರು ಬಂದವ್ರು ಕೇಳ್ತಾರ. ಏನಿಲ್ಲಪ್ಪ, ಮೈಯ ಪಾಡೆಲ್ಲ, ಜಡ್ಡಾಗಿ ಮನಗಿದಾರ ಅಂತ ಹೇಳ್ರಿ, ಹೇಳು ಅಂತಂದು ಹೆಂಡ್ತಿ ಹೇಳ್ಕೊಡ್ತಾರೆ. ಇವ್ರು ಹಾಸಿಗೆ ಹಾಕ್ಕೊಂಡು ಮಕ್ಕಂದಿರ್ತಾರೆ. ಫಸ್ಟ್ಗೆ ಬಂದನು ವೈದ್ಯಕೀಯ ಶಾಸ್ತ್ರಿ ಬಂದ. ಅಮ್ಮ, ಅವತ್ತು ಗುರುಗಳು ಎಲ್ಲಿ ಹೋಗಿದಾರ? ಏ, ಅವ್ರಿಗೆ ಮೈಯ ಪಾಡಿಲ್ಲಪ್ಪ, ಜಡ್ಡಾಗಿ ಮಲಗಿ ಬಿಟ್ಟಿದಾರ. ಹಂಗಾರೆ ಯಾರು ಒಬ್ಬ ಡಾಕ್ಟ್ರ್ ಕಡೆಗೆ ಹೋಗಿ ತೋರಿಸ್ರಿ, ಇಂಜೆಕ್ಷನ್ ಮಾಡಿದರೆ ಪಾಡಕತ್ತಿ ಅಂದ ಹೋಗಿಬಿಟ್ಟವನು. ಇನ್ನು ಭವಿಷ್ಯೋತ್ತರ ಶಾಸ್ತ್ರಿ ಬಂದ. ಅಯ್ಯೋ, ಯಾರನ್ನಾರ ನೋಟ ನಿವತ್ತಿದಾರನ ತಂತ್ರ ಮಂತ್ರದವ್ರನ್ನ ಕೇಳಿದ್ರೆ ಅವರು ಪರಿಹಾರ ಹೇಳ್ತಿದ್ರು, ಎಲ್ಲಿ ಹೋಗಿದ್ದಾರೆ ಅಂತಂದು ಅವನು ಇದನ್ನೇ ಕೇಳಿದ್ದಕ್ಕೆ ಮೈಯ ಪಾಡೆಲ್ಲ ಜಡ್ಡಾಗಿ ಮಕ್ಕಂದಾರೆ. ಅವನು ಆ ಪರಿಹಾರ ಹೇಳ್ದ, ಹೋಗ್ಬಿಟ್ಟ. ಇನ್ನು ಸಂಸ್ಕೃತ ಶಾಸ್ತ್ರಿ ಇವನು ಬಂದ. ಅಮ್ಮ, ಎಲ್ಲಿ ಹೋಗಿದ್ದಾರೆ ಗುರುಗಳು? ಮೈಯ ಪಾಡಿಲ್ಲಪ್ಪ, ಮಕ್ಕಂದಾರ.
ಅಯ್ಯೋ, ಮತ್ತೆ ದೇವ್ರನ್ನೋ ದಿಂಡ್ರನ್ನೋ ಯಾರೋ ಗುರುಗಳ್ನೋ ವಿಚಾರ ಮಾಡಿ ಅವ್ನ ತಾಯ್ತ ಗೀತ ಮಾಡಿಸಿ ಹಾಕ್ಸಿದ್ರೆ ಪಾಡ ಕತ್ಕೊಂಡ್ರಿ, ಅಷ್ಟು ಮಾಡ್ರಿ ಅಂತ ಹೋಗ್ಬಿಟ್ಟ ಅವನು. ಇನ್ನು ನಾಲ್ಕನೇನು ಬಂದನ್ರಿ ತರ್ಕಶಾಸ್ತ್ರಿ. ಅಮ್ಮ ಎಲ್ಲೋಗಿದಾರ? ಮೈಯ ಪಾಡಿಲ್ಲಪ್ಪ, ಮಕ್ಕಂದಾರ. ಯಾಕೆ ಮಕ್ಕಂದ್ರು? ಎಟತ್ತಿ ಮಕ್ಕಂದ್ರು? ಏನು ಉಣ್ಣಾಕ ಇಟ್ಟಿದ್ರಿ? ತಣ್ಣೀರು ಕುಡ್ದಿದ್ರು, ಬಿಸಿನೀರು ಕುಡ್ದಿದ್ರು? ಊಟದನ್ನ ಏನು ಮಾಡಿ ಇಟ್ಟಿದ್ರಿ? ಅವ್ರನ್ನ ಕರೀರಿ ಇಲ್ಲಿ, ನೋಡಿ ಮಾತಾಡಿಸಿ ಹೋಗ್ಬೇಕು ನಾನು. ಯಾಕೆ ಮಕ್ಕಂದಾರ ಅನ್ನೋದನ್ನ ತಿಳ್ಕೊಬೇಕು. ಇವನು ಏನೇನು ಕೇಳಿದೆ ಅನ್ನೋದೇ ಈ ಅಮ್ಮಗೆ ನೆನಪು ಬರಲಿಲ್ಲ. ಹೋಗ್ಗ ನೀನು, ಇವನು ಇಸ್ಗಂದು ಎಲ್ಲ ಹೇಳಿ ಕೇಳ್ತಾನೆ ಅಂದಾಗ ಇವನಿಗೆ 3 ತಾಸು ಮಾಡಿದ್ದು ಕಡಿಮೆ ಆಕತಿ, ಇನ್ನೂ ಒಂದು ತಾಸು ಪಾಠ ಮಾಡಲಿ. 4 ತಾಸು ಮಾಡಿದ್ರು ನ್ಯಾಯನೇ. ಅಪ್ಪ, ನನ್ನ ತಪ್ಪಾತು ಯಜಮಾನ, ಇವನಿಗೆ ಇನ್ನೂ ಒಂದು ತಾಸು, ಅವನು ಏನೇನು ಕೇಳಿದ ಅನ್ನೋದೇ ನನಗೆ ನೆನಪಿಲ್ಲ. ಈ ಸ್ಥಿತಿ ಬಂದು ಹೋಗ್ಬಿಟ್ಟತಿ. ಅದಕ್ಕೆ ಅವ್ರಿಗೆ ನೀವು ಮಾಡೋದೇ, ನೀವು ಹೇಳಿ ಕೇಳೋದೇ ನ್ಯಾಯ. ಅವರು ಒಂದೊಂದು ಮಾತಿಗೆ ಹೋಗ್ಬಿಟ್ರು ಹೇಳಿ ಕೇಳಿ. ಇವನಿಗೆ ಪಕ್ಕ ಪರಾಮರ್ಶಿದಾಗಲೇ, ಪಟ್ಟಿ ಅಂದನ್ನ ಪರಾಮರ್ಶಿದಾಗಲೇ ಇವನಿಗೆ ಸಮಾಧಾನ ಆಗಿದ್ದು. ಅವ್ನು ಕೇಳಿದ್ದು ಏನೇನು ಕೇಳಿದ ಅನ್ನೋದು ನನಗೆ ನೆನಪು ಉಳಿದಿಲ್ಲ. ಇವನಿಗೆ ಇನ್ನೂ ಒಂದು ತಾಸು ಪಾಠ ಮಾಡ್ರಿ. ಆಗ ಆಕಿಗೆ ಸಮಜೂತ ಆತು, ಗಂಡ ಹೆಂಡತಿಗೆ ಸಮಾನವಾಗಿ ನಡ್ಕಂದ್ರು.